Hello friends, good morning, ನಮಸ್ಕಾರ and welcome back to my YouTube channel Lachus Parapancha. So ಎಲ್ಲರೂ ತುಂಬಾ ಚೆನ್ನಾಗಿರ್ತೀರ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಎಸ್, ನಿಮ್ಗೆ ಆಲ್ರೆಡಿ ಟೈಟಲ್, ಥಂಬ್ನೇಲ್ ಪ್ರತಿಯೊಂದು ನೋಡಿದಾಗಲೇ ಗೊತ್ತೇ ಆಗಿರುತ್ತೆ ಇವತ್ತೇನು ಅಂತ. ಸೊ ಇವತ್ತು ಬಂದು ನನ್ನ ಲಡ್ಡು ಮಾದು, ನನ್ನ ಮಗಂದು, ನನ್ನ ದಕ್ಷಿವ್ ಅಗಸ್ತ್ಯದು 1st year birthday. ಒಂದು ವರ್ಷ ಇವತ್ತಿಗೆ ನನ್ನ ಮಗುಗೆ ಕಂಪ್ಲೀಟ್ ಆಗುತ್ತೆ. ಸೊ ತುಂಬ ಖುಷಿ ಆಗ್ತಾ ಇದೆ. ಓಕೆ, ಲೈಕ್ ಟೈಮ್ ಒಂದು ವರ್ಷ ಹೋಗಿದ್ದೇ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ನಾನು ಯಾವಾಗಲೂ ಹೇಳ್ತೀನಿ, ಇವಾಗ ಇವಾಗ ತಾನೇ ಮದುವೆ ಆದೆ, ಇವಾಗ ಇವಾಗ ತಾನೇ ಪ್ರೆಗ್ನೆಂಟ್ ಆದೆ, ಇವಾಗ ಇವಾಗ ತಾನೇ ಡೆಲಿವರಿ ಆಯಿತು, ಆಲ್ರೆಡಿ ಮಗುಗೆ ಒಂದು ವರ್ಷ ಆಗೋಯ್ತು. ಸೊ ಸದಾ ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರಲಿ. ಸ್ಪೆಷಲಿ ನಾನು ಮೂರು ಜನ ಮಕ್ಕಳ ಮೇಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಜಸ್ಟ್ ಸ್ನಾನ ಮಾಡ್ಕೊಂಡೆಲ್ಲ ಬಂದೆ ಫ್ರೆಂಡ್ಸ್. ಆ್ಯಂಡ್ ಈ ಒಂದು ಸಿಂಪಲ್ ಆದ ಔಟ್ಫಿಟ್ನ ಹಾಕ್ಕೊಂಡಿದ್ದೀನಿ. ಇದು ಬಂದು ಮಿಂತ್ರಾಯಿಂದ ತಗೊಂಡಿರೋದು. ಸೊ ನಿಮ್ಗೇನಾದರೂ ಈ ಒಂದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ ಈ ಡ್ರೆಸ್ದು, ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬೋದು. ಆಮೇಲೆ ಬಾ, ಯಾರೂ ಇಲ್ಲ, ನಿಮಿಷ. ಸೊ ಫ್ರೆಂಡ್ಸ್, ಇದು ಬಂದು ನನ್ನ ಔಟ್ಫಿಟ್. ನನ್ನ ಡ್ರೆಸ್ ಚೆನ್ನಾಗಿದೆಯಲ್ಲ? ಏನೊಂದು ಸೆವೆನ್ ಫಿಫ್ಟಿನೂ ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ ಫ್ರೆಂಡ್ಸ್ ಕೊಟ್ಟಿದ್ದು. ತುಂಬಾ ಚೆನ್ನಾಗಿದೆ, ಮಿಂತ್ರಾಯಿಂದ ತಗೊಂಡಿರೋದು. ನಾನು ತಗೊಂಡಿದ್ದು ಎಲ್ ಸೈಜು, ಆಲ್ಟ್ರೇಷನ್ ಮಾಡಿಸ್ಕೊಂಡಿದ್ದೀನಿ. If in case ನಿಮ್ಮ ಪರ್ಸ್ನಾಲಿಟಿ ನಂತರ ಇದ್ದರೆ ನೀವು ಎಮ್ ಸೈಜ್ ತಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ನಾನು ಎಮ್ ಸೈಜೇ ತಗೋಬೇಕಿತ್ತು, ಬಟ್ ಎಲ್ ಸೈಜ್ ತಗೊಂಡೆ. That's okay. ಚೆನ್ನಾಗಿದೆಯಾ ನೋಡಿ. ಇನ್ನೊಂದು ಇದು ಈ ಕಲರ್ ಗ್ರೀನ್ ಕಲರ್ ತಗೊಂಡಿದ್ದೀನಿ, ಬಟ್ ಇದನ್ನ ಆಲ್ಟ್ರೇಷನ್ ಮಾಡಿಸಿಲ್ಲ. ಸೊ ಇದನ್ನ ಇವಾಗ ಹಾಕೊಂಡಿದ್ದೀನಿ, ದುಪ್ಪಟ್ಟ ಇಲ್ಲಿದೆ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ
ತುಂಬ ಜನ ಇನ್ಫ್ಯಾಕ್ಟ್ ಕೇಳ್ತಾ ಇದ್ರಿ, ಅರುಣ್ ಅವ್ರಿಗೆ ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರೂ ಇಲ್ವಾ ರಮ್ಯಾ ಅಕ್ಕ ಬಿಟ್ಟು? ಸೊ ಎಸ್ ಫ್ರೆಂಡ್ಸ್, ಇದ್ದಾರೆ. ಸೊ ಅವರೇ ಈ ಗಿಫ್ಟ್ನ ಕೊಟ್ಟು ಕಳಿಸಿದ್ದು. ತಂಗಿ ಒಬ್ಬರು ಇದ್ದಾರೆ, ಅವ್ರ ಕೆಲಸದ ವಿಷಯದಿಂದ ಬೇರೆ ಕಡೆ ಇರೋದು. ಹಾಗೂ ಅಣ್ಣ ಇದ್ದಾರೆ, ಅವರು ಕೂಡ ಜರ್ಮನಿಲಿರೋದು. ಸೊ ಅಣ್ಣ ಹಾಗೂ ಅಕ್ಕ ಅಂದರೆ ಅವರು ಅವ್ರ ವೈಫ್ ಆ್ಯಂಡ್ ಪುಟ್ಟ ತಂಗಿ ಪಾಪು ಕೂಡ ಇದ್ದಾರೆ. ಸೊ ಅವ್ರು ಮೂರು ಜನ ಜರ್ಮನಿಲಿರೋದು ಫ್ರೆಂಡ್ಸ್. ಸೊ ಅವರೇನೇ ಸೈಕಲ್ಲು ಮತ್ತು ಇನ್ನೊಂದು ಗಾಡಿ ಮತ್ತು ಬೊಕ್ಕೆ, ಕೇಕ್ ಎಲ್ಲನೂ ಕೊಟ್ಟು ಕಳಿಸಿದ್ದಾರೆ. ಲಡ್ಡುಮ ಜೊತೆ ನಮಗೂ ಒಂಥರ ಸರ್ಪ್ರೈಸೇ ಸಿಕ್ತು ಅಂತಲೇ ಹೇಳ್ಬೋದು. Because ನಮಗೂ ಸಹ ಐಡಿಯಾ ಇರಲಿಲ್ಲ ಗಿಫ್ಟ್ ಕಳಿಸ್ತಾರೆ ಅಂತ. ಸೊ ತುಂಬಾ ಸರ್ಪ್ರೈಸಿಂಗ್ ಆಗೇ ಇತ್ತು ಆ್ಯಂಡ್ ಜೆಸ್ಚರ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ತುಂಬಾ ಖುಷಿ ಆಯಿತು.
ಕೇಕು ಮತ್ತೆ ಒಂದು ಕ್ಯೂಟ್ ಆಗಿರೋದು ಬೊಕ್ಕೆ ಬಂದು ನವೀನ್ ಅಣ್ಣ ಹಾಗೂ ವಿನೋದ್ ಅಕ್ಕ ಕಡೆಯಿಂದ ಬಂದಿರೋದು. ಸೊ ತುಂಬಾ ಜನ ಕೇಳಿದ್ರಿ ಅಲ್ಲ, ಸೊ ಅರುಣ್ ಅವ್ರಿಗೆ ಅಣ್ಣ ಇಲ್ವಾ ಅಂತ. ಸೊ ಅಣ್ಣ ಇದ್ದಾರೆ, ಅವ್ರು ಬಂದು ಜರ್ಮನಿಲಿ ಇರೋದು. ಸೊ ಈ ಒಂದು ಕ್ಯೂಟ್ ಆಗಿರೋದು ರೋಸ್ ಬೊಕೆನ ಕಳಿಸಿದ್ದಾರೆ. ಆ್ಯಂಡ್ ಇಲ್ಲಿ ಲಡ್ಡು ಮಾದ್ ನೋಡ್ಬೋದು, ಫೋಟೋ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ ಅಂತ. ಆ್ಯಂಡ್ ಅದ್ರ ಜೊತೆ ಅಲ್ಲ ಈ ಒಂದು chocolate cake and some chocolates and ಸಾಲದು ಅಂತ ಲಡ್ಡು ಮಾಗೆ ಒಂದು ಗಿಫ್ಟ್ ಸಹ ಕಳಿಸಿದ್ದಾರೆ ಅವ್ರ ದೊಡ್ಡಮ್ಮ, ದೊಡ್ಡಪ್ಪ ಹಾಗೂ ತಂಗಿ ಪಾಪು ವಿಯಾನಾ.
ವಿಯಾನಾ.
ಸೊ ಇದು ಮೂರು ಜನ ಸೇರಿ ನಮ್ಮ ಲಡ್ಡು ಮಾಗಿ ಒಂದು ಗಿಫ್ಟ್ ಹಾಗೂ ಬ್ಲೆಸ್ಸಿಂಗ್ಸ್ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಖುಷಿ ಆಗ್ತಾ ಇದೆ.
ಸೈಕಲ್ ಅಂತೆ ಚೆನ್ನಾಗಿ ತುಳ್ಕೊಂಡು ಕರ್ಕೊಂಡು ಹೋಗಂತಿದ್ರ.
ಲಡ್ಡುಮಾ ನೋಡ್, ತಂಗಿ ಪಾಪು ದೊಡ್ಡಮ್ಮ ದೊಡ್ಡಪ್ಪ ಏನ್ ಕಳ್ಸವ್ರೆ.
ವಾವ್ ಸೂಪರ್, ವಾವ್ ಎಲ್ಲ ಫಿಟ್ ಮಾಡ್ಬೇಕಂತೆ.
ಹಾಂ, ಫಿಟ್ ಮಾಡಬೇಕು.
ಅದನ್ನ ಅರುಣ ಫ್ರೀ ಆದಾಗ ಫಿಟ್ ಮಾಡ್ಸ್ ಮಮ್ಮಿ, ಆಮೇಲೆ ಮಾಡ್ತೀನಿ ಮಮ್ಮಿ, ಕೆಲಸ ನಡೀತಾ ಐತೆ ಅಂದ್ಬಿಟ್ಟು ಅಣ್ಣ ನಾನು ವಿನೂತ್ ಹತ್ರ ಮಾತಾಡ್ಬೇಕಪ್ಪ ಅಂದೆ.
ಹೌದಾ, ಕಟ್ ಮಾಡ್ಬಿಟ್ರಾ? ಹಾ
ತಿನ್ಸ್ಬಿಟ್ಟು ಪಾಪಕ್ಕೆ ತಿನ್ಸ್ಬಿಟ್ಟು ಮಾಡ್ತೀನಿ.
ಹಾ ಕಳ್ಸಿದ್ದೀನಿ ಮೆಸೇಜ್ ಅಕ್ಕಗೆ, ಫ್ರೀ ಆದಾಗ ಹೇಳಿ ನಾನು ಮಾಡ್ತೀನಿ ಅಂತ ಕಳಿಸಿದ್ದೀನಿ.
ಹೌದಾ?
ಇದನ್ನ ಆಮೇಲೆ ಫಿಟ್ ಮಾಡಬೇಕು, ನಾನು ಫಿಟ್ ಮಾಡೋದು.
ಆಮೇಲೆ ಫಿಟ್ ಮಾಡಿ
ಸೊ ನನಗೆ ಗೊತ್ತಿಲ್ಲ ಅವ್ರು ನನ್ನ ವಿಡಿಯೋ ನೋಡ್ತಾರಾ ನೋಡಲ್ವಾ ಅಂತ, ಬಟ್ ನೋಡಿದ್ರೂ ಪರವಾಗಿಲ್ಲ, ನೋಡಿಲ್ಲ ಅಂದರೂ ಪರವಾಗಿಲ್ಲ. ನಮ್ಮ ಕಡೆಯಿಂದ ಒಂದು ಪುಟ್ಟ thanks, special thanks laddu ಕಡೆಯಿಂದ.
ಗೊತ್ತೀರಾ? ಮಲ್ಲಿಗೆ ಹೂವು ಕನಕಾಂಬ್ರ ಐತೆ, ಎತ್ಕೊಂಬತ್ತೀನಿ, ಫ್ರಿಜ್ಜಲ್ಲಿ ಐತೆ ಈಗ.
ಗಮ್ ಅಂತ ಇದ್ದು ಓಪನ್ ಮಾಡಿದ ತಕ್ಷಣ ಗಮ್ ಅಂತ ಐತಲ್ವಾ?
ಫ್ರಿಜ್ಜಲ್ಲಿ ಇತ್ತಲ್ಲ, ಎತ್ಕೊಂಬಂದೆ ಆಗ್ಲೇ ಹೋಗಿದ್ನಲ್ಲ,
ಕೇಕ್ ಕಟ್ ಮಾಡ್ಬೇಕಾದ್ರೆ ಮುಟ್ಕೊಳ್ಳೋಣ ಬಿಡಿ.
ಅವಾಗ ಮುಟ್ಕೋತೀರಾ?
ಹಾ ಯಾಕಮ್ಮ
ಏನು ಯಾಕೋ ನಾನು ಕಿತ್ಕೊಂಡ್ಬಿಟ್ಟೆ, ನಿನ್ ಬಲೆ ಇದೆ ಕಣ, ಹೊಟ್ಟೆ ಉಸ್ಕೆ ಮಗನ. ನೀನೇ ಮಾಡ್ದ ಏನೋ ಮಾಡ್ದ. ಇಲ್ಲೊಂದ್ ಕೊಟ್ರು, ಇದು ಮೊನ್ನೆ ಹಾಕಿಸಿದ್ರು ಆನ್ ಅಂಡ್ ಆಫ್, ಅದೇ ಆನ್ ಆಗುತ್ತೆ ನೀರೆಲ್ಲ ಖಾಲಿ ಆದ್ರೆ ಆನ್ ಅಂಡ್ ಆಫ್ ಹಾಕ್ಸಿದ್ರು ಮೊನ್ನೆ, ಒಂದ್ ತಿಂಗ್ಳಾಯ್ತು. ನಾವು ಆಂಧ್ರ ಹೋಗ್ಬೇಕು, ನೀರೇನೋ ಮೋಟ್ರ್ ಹಾಕ್ಬೇಕು, ತೊಂದರೆ ಆಗುತ್ತೆ ಬಾಡಿಗೆ ಮನೆಯವ್ರು, ಓಡ್ ಬಂದು ಆನ್ ಮಾಡಲ್ಲ ಯಾರೂನು, ನಾವೇ ನೋಡ್ಕೋಬೇಕು.
ಅದೇ ಅದೇ.
ಅದಕ್ಕೆ ಅದು ಹಾಕ್ಸಿದ್ವಿ. ಇನ್ನೊಂದು ಆ ಕಡೆ ಒಂದು ಹಾಕಿಸ್ತೀವಿ, ಬರೋ ತಿಂಗ್ಳು ಹೇಳಿದ್ವಿ. ಅಲ್ಲೊಂದು ಹಾಕ್ಸ್ಬಿಟ್ರೆ ನೀರ್ ಖಾಲಿ ಆದಾಗ ಅದೇ ಆನ್ ಆಗುತ್ತೆ ಅಲ್ಲರಾ?
ಹ್ಮ್.
ನಿನ್ನೆ ಬೆಳಗ್ಗೆ ಏನ್ ಮಾಡೋದು, ನೀರು ಟ್ಯಾಂಕ್ಗಳೆಲ್ಲ ಖಾಲಿ ಆಗ್ಬಿಟ್ರೆ ನೀರು ಆನ್ ಆಗಿಲ್ಲ.
ಅದೇ ಅದೇ.
ಹಾ, ಆ ಥರ ನೀರು ಮೋಟ್ರ್ ಹಾಕ್ಬಿಟ್ಟು ಬಿಟ್ಬಿಡೋದು ಅಷ್ಟೇ. ಆ ನಮ್ಮ ಮನೆಯವ್ರದಂತೂ ಅದೇ ಡ್ಯೂಟಿ.
ಒಂದ್ ಎರಡು ಚಮಚ ಬಿಟ್ಟ, ಎರಡು ಚಮಚ ಬಿಟ್ಟ ಇವತ್ತು ಒಂದು.
ಏನ್ ಮಗ ಹೋಗ್ಲಿ ಬಿಡು, ರುಚಿ ಇರ್ಬೇಕಮ್ಮ ನಾಲ್ಗೆಗೆ. ಒಂದೆರಡು ಇಲ್ಲಕ್ಕೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕು, ಒಂದೆರಡು ಇಲ್ಲಕ್ಕೆ ಬೆಳ್ಳುಳ್ಳಿ ಹೇಳಿದ್ದೀನಲ್ಲ, ಎರಡು ಇಲ್ಲಕ್ಕೆ ಬೆಳ್ಳುಳ್ಳಿ ಬೆಣ್ಣೆ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ ತೋರಿಸ್ತೀನಿ ನಿಮಗೆ ಒಂದು ದಿವಸ.
ನೆನ್ನೆದು ಅಂಕಲ್ ಎಲ್ಲಿ?
ಅಂಕಲು ಬ ಇದಕ್ಕೆ ಹೋಗೋರೆ ಹಲ್ಸೂರ್ ಹತ್ರ, ಹಾಂ ಯಾರೋ ಫ್ರೆಂಡ್ ಬರ್ದೆ ಬರೇಳವ್ರೆ, ನೋಡ್ಕೊಬರ್ತಾರೆ.
ಹೌದಾ, ಹಾ ಸರಿ ಸರಿ. ಅಲ್ಲ ಬರ್ತಾರಲ್ವಾ ಬೇಗನೆ?
ಈಗ ಬರ್ತಾರೆ, ಈಗ ಅರ್ಧ ಗಂಟೆಲಿ ಬರ್ತಾರೆ ಇಲ್ಲೇ, ಇನ್ನೇನು ಬರ್ತಾರೆ.
ಅಲ್ಲ ಚು ಅದು
ಇವಾಗ ಚೆನ್ನಾಗಿತ್ತಾ ಬೆಳಗ್ಗೆ ಚೆನ್ನಾಗಿತ್ತಾ ಸಾಂಬಾರು?
ಚೆನ್ನಾಗೈತಿ, ಈಗಲೂ ಚೆನ್ನಾಗೈತೆ, ನನ್ ಬೆಳಗ್ಗೆನೂ ಚೆನ್ನಾಗೈತಪ್ಪ.
ಈಗ ನೋಡ್ರಿ ಬೆಳಗ್ಗೆ ಮೆಣಸಿನ್ಕಾಯಿ ಟೊಮೆಟೊ, ಇನ್ನೂ ನಾಲ್ಕು ಟೊಮೆಟೊ, ಬೆಳಗ್ಗೆ ಮೆಣಸಿನ್ಕಾಯಿ ರಿಕಾರ್ಡ್ ಬರ್ತದೆ ನೋಡ್ರಿ, ಒಣ ಮೆಣಸಿನ್ಕಾಯಿ ಮತ್ತೆಲ್ಲ ಮತ್ತೆಲ್ಲ ನೋಡ್ರಿ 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 ಹೆಂಗ್ ಮಾಡ್ತಿದ್ದೀರಾ ನೀವು, ತಪ್ಪಿದು.
ಹ್ಮ್.
ಈ ತರ ಹೊಟ್ಟೆ ತುಂಬ ಊಟ ಮಾಡ್ಬೇಕು. ಅಯ್ಯ ಹೋಗಿ ಪದ್ಮವ್ರೆ, ನೀವು ಈ ತರ ಊಟ ಮಾಡಿ ನಾವು ಹೊಟ್ಟೆ ತುಂಬ ಊಟ ಮಾಡ್ಬಿಡ್ತೀವಪ್ಪ, ನಮ್ಗದು ಅಭ್ಯಾಸ.
ನೋಡಿದ್ರೆ ಹೇಗ್ ಬರ್ತೈತೆ. ಏ, ನಾನು ಮಾಡಿದ್ದೀನಪ್ಪ.
ಅನ್ನ ಸಾರ ಮುದ್ದೆನೆ ಏನ್ ಅದೇ ನಮ್ಮ ಮನೆಯವ್ರ ಮಾಮೂಲಿ ಒಂದೂವರೆ ಊಟ, ಒಂದೂವರೆ ಒಂದು ಮುಕ್ಕಾಲು ತಿಂದ್ರು ಸರಿ. ಬೆಳಗ್ಗೆ ಬೇರೆ ಟೇಸ್ಟ್ ಇತ್ತಲ್ವಾ, ಸೊ ಬೇಳೆನೇ ಅದೇ ಬೇಳೆ ಇದೇ ತರ ಕಾಣ್ತು.
ಬೆಳಗ್ಗೆ ಕಲರ್ ಬೇರೆ ತರ ಇತ್ತು, ಇವಾಗ ಚೆನ್ನಾಗಿ, ಇವಾಗ ಇನ್ನೂ ಚೆನ್ನಾಗಿದೆ.
ಇದು ಸಪ್ಪೆ ಆಯ್ತಾ ಉಪ್ಪಾಯ್ತಾ?
ಕರೆಕ್ಟಾಗೈತೆ.
ಕರೆಕ್ಟ್ ಆಯ್ತಾ? ಉಪ್ಪೇನಿ ಸಪ್ಪೆ ಏನಿಲ್ವಾ?
ಇಲ್ಲ.
ಹ್ಞೂ ನಮ್ಮನೇಲಿ ಹೇಳಿದ್ರು ಸಾರ್ ನೋಡು ಚೆನ್ನಾಗೇ ಮಾಡಿಲ್ಲ ನೀನು ಅಂದ್ರು ನಮ್ಮ ಮನೆಯವರು.
ಇಲ್ಲ, ಚೆನ್ನಾಗಿದೆ.
ಹಾ ಏನ್ ಹೇಳ್ದೆ ರೀ ನೀನು, ಹಾ ಏನ ಒಂದ್ ಹೆಂಗನ ಮಾಡಿ ಒಂದ್ ಮಾತು ಅಂದೇ ಅಂತಾರೆ ನಮ್ಮ ಮನೆಯವ್ರು ನಿಜವಾಗ್ಲು.
ಎಲ್ಲಾರು ಅಷ್ಟೇ,
ಹ್ಮ್ ಏನಂದ್ರಿ ಅಂದೆ, ಸುಮ್ನೆ ಆಗ್ಬಿಟ್ರು.
ಎಲ್ಲಾರು.
ಏನ್ರಿ ನಿಮ್ದು ಅಂದೆ. ಇಲ್ಲೇ ಇಲ್ಲ ಅಲ್ಲೇ ಲಕ್ಷ್ಮಿ ತ ಕುತ್ಕೊಂಡೆ ಅಲ್ಲೇ ತಿಂದ್ರು, ಲಕ್ಷ್ಮಿ ಜಾಗದಲ್ಲೇ ಕೂತಿದ್ರು, ಅಡಿಗೆ ಮನೆಗಿದ್ದೆ, ಸುಮ್ನೆ ಆಗ್ಬಿಟ್ರು.
ಫ್ರೆಂಡ್ಸ್, ಇವಾಗ ಮಗ ಏನೋ ಹೇಳಿದ್ರು ಅಂತ ಆಂಟಿ ಸಾಂಬಾರೇ ಚೇಂಜ್ ಮಾಡಿಬಿಟ್ರು. ಅದಕ್ಕೆ ಎಕ್ಸ್ಟ್ರಾ ಮಸಾಲೆ, ಮೆಣಸಿನ್ಕಾಯಿ ಎಲ್ಲ ಹಾಕಿ, ಟಮಾಟನೆಲ್ಲ ಹಾಕಿ ರುಬ್ಬಿ ಮತ್ತೆ ಚೆನ್ನಾಗಿ ಬೇಯಿಸಿದ್ದಾರೆ.
ಹ್ಮ್ ಯಾವಾಗ್ಲೂ ಹಿಂಗೆ ಮಾಡೋದು, ಬೆಳಿಗ್ಗೆ ಮೆಣಸಿನ್ಕಾಯಿ ಎತ್ಕೊಂಡ್ ಬರಕ್ಕೆ ಆಗಿಲ್ದಿರ ಮೇಲೆ ಹೋಗ್ದಿರ ತಗೊಂಬರಕ್ಕೆ. ನಾನು ಬಾಕ್ಸಲ್ಲೆಲ್ಲ ಇತ್ತಾ, ಯಾವ ಬಿಡು ಇದ್ರಲ್ಲೇ ಆಗತ್ತೆ ಅಂದ. ಆ ಮಸಾಲೆ ಇದೆ ಹಂಗೆ ಹಾಕ್ ಮಾಡೋದು ಯಾವಾಗ್ಲೂ.
ಹೌದಾ?
ಹ್ಮ್ ಬೆಳಿಗ್ಗೆ ಮೆಣಸಿನ್ಕಾಯಿ ಉರಿ ಸಾಂಬಾರ್ ಪುಡಿ ಹಾಕ್ತಿರಲ್ಲ ಸಾಂಬಾರ್ಗೆ ಪದ್ಮಾರೆ, ಸ್ವಲ್ಪ ಬಿಸಿ ಮಾಡ್ಬಿಟ್ಟು ಎಣ್ಣೆಲಿ ಹಾಕ್ತೀನಿ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಸಾರು ಚೆನ್ನಾಯ್ತಾ? ಇಷ್ಟ ಆಯ್ತಾ? ಹ್ಮ್
ಚೆನ್ನಾಗಿದೆ, ಬಜ್ಜಿನೂ ಚೆನ್ನಾಗಿದೆ.
ಹೌದಾ? ವಾ ಬಾಯ್ ನಿಮ್ಗೂ
ನಿದ್ದೆನೆ ಮಾಡಿಲ್ಲ ಇವತ್ತು.
ನಿದ್ದೆ ಬತ್ತಾಯ್ತ ಅವನಿಗೆ, ಕಣ್ಣು ಹೊಸುಕ್ತಾವನೆ.
ನಿದ್ದೆ ಬಂದ್ರೂ ಮಲಗ್ತಾ ಇಲ್ಲ.
ಮಲ್ ಮಲಗ್ತಾ
ಫೋಟೋಸ್ ತಗೊಳಕ್ಕಾಗಲ್ಲ.
ಆ ಮಲಗ್ತಾ ಇಲ್ಲ ಅವ್ನು, ಎಷ್ಟು ಮಾಡಿದ್ರು ಮಲಗ್ತಾ ಇಲ್ಲ.
ಇಲ್ವಲ್ಲ,
ಚೆನ್ನಾಗಿತ್ತ ಸೋನು ಡ್ರೆಸ್?
ಹ್ಮ್, ಚೆನ್ನಾಗೈತೆ ಆಂಟಿ.
ಹೌದಾ?
ಎಷ್ಟು ಮಾಡಿದ್ರು ಮಲಗ್ತಾ ಇಲ್ಲ ಅವನು.
ಅಯ್ಯೇ, ಅವ್ನ್ ಕೇಕ್ ಕಟ್ ಮಾಡುವಾಗ ಕ್ರಾಂಕಿ ಆಗ್ತಾನ, ಅವಾಗ ಅಳ್ತಾನೆ.
ಅಲ್ಲ ಈಗ ಸ್ವಲ್ಪ ಮಲಗ್ಸು ಅಂತ ಹೇಳ್ಬೇಕು ಲಕ್ಷ್ಮಿ.
ಏ, ನೋಡಿಲ್ಲಿ ನೋಡಿಲ್ಲಿ ಹೆಂಗ್ ನೋಡ್ತಾನೆ.
ನೋಡಕ, ಇದೇ ಮನೆ ಕಣೆ ನಮ್ ಕಣ್ ಮುಂದೆ ಕಟ್ತಿರೋದು.
ನೋಡ್ ಹೋಗ್ಬೇಡ್ರಿ ಸಿಂಬಾ.
ಸ್ಟಾರ್ಟಿಂಗ್ ಇಂದ ನೋಡಿದೀನಿ ನಾನು, ಸ್ಟಾರ್ಟಿಂಗು ಈ ಮನೆ ಕಟ್ಸೋದು ಸ್ಟಾರ್ಟಿಂಗ್ ಇಂದಾನೆ ನೋಡ್ಕೊಂಡ್ ಬರ್ತಾ ಇದೀನಿ ಅಂದೆ.
ಆಯ್ತು ಇಲ್ಲಿ.
ಆ್ಯಂಡ್ ಇಲ್ಲಿ the most awaiting guest ಬಂದರು. ಸೊ ಗೆಸ್ಟ್ ಅಂತ ಹೇಳಬಾರ್ದು, ಬಟ್ ಸ್ಟಿಲ್ ನಮ್ಮ ಮನೆಗೆ, ಈ ಮನೆಗೆ ಫಸ್ಟ್ ಟೈಮ್ ಬಂದಿರೋದು. ಸೊ ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಭಾವ, ಮಕ್ಕಳು ಎಲ್ಲರೂ ಬಂದರು. ಸೊ ತುಂಬಾ ಖುಷಿ ಆಗ್ತಾಯಿತ್ತು ಫ್ರೆಂಡ್ಸ್. ಅಂದರೆ ಸಿಂಪಲಾಗಿ ಮಾಡಿದ್ರು ಕೂಡ ಇಷ್ಟು ಜನ ನಮ್ಮ ಮುಂದೆ ಇದ್ದರೆ ಸಾಕಲ್ವಾ. ಸೊ ಇವರೇ ಎಲ್ಲ, ಲೈಕ್ ನಮ್ಮ ಅತ್ತೆ ಫ್ಯಾಮ್ಲಿ, ನಮ್ಮ ಅಮ್ಮ ಫ್ಯಾಮ್ಲಿ, ಇವರಿಬ್ಬರೇ ಈ ಒಂದು ಎರಡು ಫ್ಯಾಮ್ಲಿನೇ ಎಲ್ಲ ಅಂತಲೇ ಹೇಳ್ಬೋದು. ಸೊ ತುಂಬಾ ಖುಷಿ ಆಯ್ತು ನನಗೆ. ಒಂಥರ birthday ಸಿಂಪಲ್ ಅಂತ ಅನಿಸ್ಲೇ ಇಲ್ಲ, ಎಲ್ಲ ಸೇರಿದಾಗ ತುಂಬ ಗ್ರ್ಯಾಂಡಾಗೇ ಮಾಡ್ತಾಯಿದ್ದೀವಿ ಅಂತ ಅನಿಸ್ತು. ಆ್ಯಂಡ್ ಸುಮ್ಮನೆ ಹಾಗೆ ಟೈಮ್ ಪಾಸ್ ಮಾಡ್ತಾಯಿದ್ರು, ಆಚೆ ಕುತ್ಕೊಂಡು ನಿಂತ್ಕೊಂಡು ಹಾಗೆ ಮಾತಾಡಿಕೊಂಡು ಆ ಮನೆ ಬಗ್ಗೆ ಈ ಮನೆ ಬಗ್ಗೆ ಹೆಂಗೆ ಕಟ್ಸೋರು ನೋಡಿ, ನಮ್ಮ ಯಾವಾಗ ಕಟ್ಸೋದು, ಹಾಗೆ ಸುಮ್ಮನೆ ಇರುತ್ತಲ್ಲ ಕೆಲವೊಂದು ಆಸೆಗಳು, ಎಕ್ಸ್ಪೆಕ್ಟೇಷನ್ಸ್ಗಳು. ಸೊ ಹಾಗೆ ಮಾತಾಡ್ತಾ ಇದ್ವಿ. ಆ್ಯಂಡ್ ಇಲ್ಲಿ ನಮ್ಮ ಅತ್ತೆ ಬಂದು ಲ ಮುದ್ದಿನಾಗೆ ತಿನ್ನಿಸ್ತಾ ಇದ್ದಾರೆ. ಸೊ ಮುದ್ದಿನಾಗೆ ತಿನ್ಸೋದು ಬಂದು ಒಂದು ದೊಡ್ಡ ಟಾಸ್ಕೇ ಫ್ರೆಂಡ್ಸ್, ನಿಜವಾಗ್ಲೂ. ಸೊ ನಮ್ಮ ಅತ್ತೆ ಬಂದು ಮುದ್ದಿನಾಗೆ ತಿನ್ನಿಸ್ತಾ ಇದ್ರು. ಸೊ ಅವ್ನು ಆಟ ಆಡ್ಕೊಂಡು ಆಟ ಆಡ್ತಾ ಇದ್ದ ಹಾಗೂ ನಮ್ಮ ಅತ್ತೆ ತಿನ್ನಿಸ್ತಾ ಇದ್ರು. ಆ್ಯಂಡ್ ಇನ್ನೊಂದು ವಿಷಯ ಫ್ರೆಂಡ್ಸ್, ನಂದು ಪ್ರೀವಿಯಸ್ ವ್ಲಾಗಲ್ಲಿ ತುಂಬ ಜನ ಇಷ್ಟಪಟ್ಟಿದ್ದೀರಾ, ಬಟ್ ಕೆಲವೊಬ್ಬರು ಇಬ್ಬರು ಮಾತ್ರ ಕೇಳಿದರು, ಯಾಕೆ ನಿಮ್ಮ ಅಕ್ಕ ಅಷ್ಟು ಲೇಟಾಗಿ ಬಂದರು, ಬೇಗ ಬರೋಕ್ಕಾಗಲ್ವಾ, ನೀವು ನೋಡಿದ್ರೆ ಅಷ್ಟೆಲ್ಲ ಫಂಕ್ಷನ್ಸ್ಗೂ ಬೇಗ ಹೋಗ್ತೀರಾ, ಎಷ್ಟು ಹೆಲ್ಪ್ ಮಾಡ್ತೀರಾ ಅಂತ. ಸೊ ಆ ಥರ ಏನೂ ಇಲ್ಲ ನನಗೆ ಅಂತಂದರೆ ಲಡ್ಡು ಇನ್ನೂ ಏನು ಸ್ಕೂಲಿಗೆ ಹೋಗಲ್ಲ, ಬಟ್ ಅಕ್ಕಾಗೆ ಲಡ್ ಲಕ್ಷಿತ್ ಸ್ಕೂಲ್ಗೆ ಹೋಗ್ತಾನೆ, ಅವ್ನು ಸ್ಕೂಲೆಲ್ಲ ಮುಗಿಸ್ಬೇಕು, ಎಲ್ಲ ಹೋಮ್ವರ್ಕ್ ಬರೆಸ್ಬೇಕಲ್ವಾ. ಸೊ ಅದಕ್ಕೇ ಸ್ವಲ್ಪ ಲೇಟ್ ಆಯಿತು. ಇನ್ಫ್ಯಾಕ್ಟ್ ನಾವೇನೇ ಹೇಳಿದ್ದು ಊಟ ಟೈಮು ಕರೆಕ್ಟಾಗಿ ಬಂದುಬಿಡಿ, ಜಾಸ್ತಿನೂ ಲೇಟಾಗಿ ಬರೋಕ್ಕೆ ಹೋಗ್ಬಿಡಿ ಅಂತ.
ಸೊ ಸ್ಕೂಲೆಲ್ಲ ಮುಗಿಸ್ಕೊಂಡು ಹಾಗೂ ಅವಳಿರೋ ತುಂಬ ದೂರ ಫ್ರೆಂಡ್ಸ್, ಅಲ್ಲಿಂದ ಬರಬೇಕು ಅಂದರೆ ಸ್ವಲ್ಪ ಟೈಮ್ ಆಗೇ ಆಗುತ್ತೆ ಅಲ್ವಾ ಟ್ರಾಫಿಕಲ್ಲಿ. ಸೊ ಇದೇ ಒಂದೇ ಕಾರಣದಿಂದ ಒಂದು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಆ್ಯಂಡ್ ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ಡ್ಯಾಡಿ ಸ್ವಲ್ಪ ಮಾರ್ಕೆಟ್ ಕೆಲಸ ಇತ್ತು ಅಂತ ಡ್ಯಾಡಿನೂ ಲೇಟಾಗಿ ಬರ್ತಾರೆ, ಅಂದರೆ ಬಂದಿದ್ದಾರೆ ಬಟ್ ಸ್ವಲ್ಪ ಲೇಟಾಗಿ ಬರ್ತಾರೆ ಅಷ್ಟೇ. ಸೊ ಎಸ್, ಇದು ಬಂದು ನಮ್ಮ ಲಡ್ಡುಮಾ ಬರ್ಡೇದು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಇವ್ರುಗಳ್ದೆ ಸಾಮ್ರಾಜ್ಯ ಆಗ್ಬಿಟ್ಟೈತೆ. ಆಚೆ ಹೋದ್ರೆ ಹುಡುಗರೆಲ್ಲ ಬರ್ತಾರೆ ಅನ್ಸುತ್ತೆ, ಅವ್ರ ಸ್ಕೂಲ್ಗೆ ಹೋಗೋರೇನೋ. ಹೆಂಗಾಯ್ತು ಅಕ್ಕ? ಚೆನ್ನಾಗಿತ್ತ? ಸಿಂಪಲ್ ಆಗಿ ಅನ್ನ ಸಾಂಬಾರು ಬಜ್ಜಿ.
ಲಚ್ಚು ಒಂಚೂರು ಅನ್ನ ಮತ್ತೆ ಹಾಲ ಗ್ರೈಂಡ್ ಮಾಡ್ಕೊಂಡು
ಹಾಲನ್ನ ಇಲ್ಲಾಂದ್ರೆ ಬೇಳೆ ಕಟ್ಟೈತೆ ಕೊಡ್ಲಾ?
ಸಾಕಾಗಲ್ಲ, ಬೇಳೆ ಕಟ್ ಸಾಕ ಜಾಸ್ತಿ ಆಯ್ತಾ?
ಇದೆ ಒಂದ್ ಸ್ವಲ್ಪ.
ನೋಡು, ತೋರ್ಸಪ್ಪ.
ಇಲ್ಲಾಂದ್ರೆ ಇದು ಈ ಬಟ್ಲಿ ಇರೋದು ಸಪ್ಪೆನೆ, ಅಥವಾ ಹಾಲನ್ನ ಬೇಕಾದ್ರೆ ಹಾಲನ್ನೇ ಕೊಡ್ತೀನಿ.
ಬೇಡ, ಹಾಲೊಂಚೂರು ಬಿಸಿ ಮಾಡ್ಬಿಟ್ಟು ಹಾಲನ್ನ ಬೇಕು.
ಹ್ಮ್
ಅನ್ನ ಬಿಸಿ ಇದ್ರೆ ಸರಿ, ಹಾಲು ಹಂಗೆ ಹಾಕಿದ್ರು ಬರೋದು.
ಅನ್ನ ಬಿಸಿ ಇದೆ, ಹಾಲು ಬಿಸಿ ಮಾಡ್ತೀನಿ ಬಿಡಿ.
ಬೇಡ, ತುಂಬಾ ಬಿಸಿ.
ಓಕೆ ಫ್ರೆಂಡ್ಸ್, ಸೊ ಮೊದಲನೇ ಬಾರಿ ಎಲ್ಲರೂ ನಮ್ಮ ಮನೇಲಿ ಬಂದಿದ್ದಾರೆ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಒಂಥರ ಅಳುನೇ ಬರ್ತಾ ಇದೆ. ಆ್ಯಂಡ್ ಎಸ್, ನಂಗೆ ಗೊತ್ತು ಕೇಳ್ತೀರಾ ಅಪ್ಪ ಎಲ್ಲಿ, ಅಪ್ಪ ಬಂದಿಲ್ಲ ಅಂತ. ಸೊ ಡ್ಯಾಡಿ ಮಾರ್ಕೆಟ್ ಹೋಗಿದ್ದಾರೆ, ಬರ್ತೀನಿ ಅಂದರೆ ಸಂಜೆ ಅಷ್ಟರಾದ್ರೂ ಬಂದೇ ಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದೆ. ಆ್ಯಂಡ್ ಇಲ್ಲಿ ಬಂದು ಲಡ್ಡು ಸಾರಿ ಕಣ್ಮಣಿಗೆ ಹಾಲು ಮತ್ತು ಅನ್ನ ರುಬ್ಬಿಟ್ಟು ಕೊಡಬೇಕು ಅಂತ ಹೇಳಿದಾಗ, ಸೊ ಅದನ್ನ ಮಾಡ್ತಾ ಇದ್ದೆ. ಆ್ಯಂಡ್ ಸೊ ಒಂಥರ ಫುಲ್ ಇವಾಗ ಒಂಥರ birthday ಕಡೆನೇ ಬಂದ್ಬಿಡ್ತು ಅಂತಲೇ ಹೇಳ್ಬೋದು. ಹಾಗೂ ನಮ್ಮ ಅಣ್ಣ ಹಾಗೂ ಅ- ಅಕ್ಕ ಕೂಡ ಜರ್ಮನಿಯಿಂದ ಲಡ್ಡು ಮಗೆ ಗಿಫ್ಟ್ ಕಳಿಸಿದ್ದಾರೆ. ಸೊ ಅದು ಕೂಡ ತುಂಬಾನೇ ಖುಷಿ ಆಯಿತು. ಮೋಸ್ಟ್ಲಿ ಅವ್ರ ನನ್ನ ವ್ಲಾಗ್ಸ್ ನೋಡಲ್ಲ ಅಂತ ಅನ್ಕೋತೀನಿ, ನನಗೆ ಗೊತ್ತಿಲ್ಲ ನೋಡ್ತಾರೋ ಬಿಡ್ತಾರೋ ಅದು secondary, but still thank you so much Laddu ಕಡೆಯಿಂದ, ನನ್ನ ಕಡೆಯಿಂದ ಹಾಗೂ ಅರುಣ್ ಅವ್ರ ಕಡೆಯಿಂದ. ಆ್ಯಂಡ್ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಕಿಚನ್ ಫುಲ್ ಮೆಸ್ ಆಗಿದೆ. ಕಿಚನ್ ಹಿಂಗಿದ್ರೆ ಇದೆ ಒಂಥರ celebration ಅಂತ ಹೇಳ್ತೀವಿ.
ಏಯ್, ಹಾಲನ್ನ ಮಾಡ್ಕೊಡಿ.
ಏ ಬಿಸಿ ಮಾಡಕ್ಕೆ ಇಟ್ಟಿದೆ ಕಣೆ,
ಸಾಕು, ಜಾಸ್ತಿ ಬಿಸಿ ಮಾಡ್ಬೇಡ.
ಬೆಚ್ಚಗೆ ಮಾಡಿದೀನಿ ಇರಪ್ಪ.
ಇದು ಕರೆಕ್ಟ್ ಆಗಿದೆ ಬಿಸಿ, ತುಂಬಾ ಆಮೇಲೆ ತಿನ್ನಲ್ಲ ಅವನು.
ಹ್ಞೂ
ಬಾಮ, ಇದು ಇನ್ನೇ ಅಕ್ಕನೇ ನೋಡ್ತಾವ್ರೆ. ಫಸ್ಟ್ ಎಣ್ಣೆ ಬಿಟ್ಟೆ, ಈರುಳ್ಳಿ ಹಾಕ್ತೆ, ಚಕ್ಕೆ ಲವಂಗ, ಆಮೇಲೆ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದೆ.
ಹಾಂ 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 ಸೋಂಪು ಗೊತ್ತು.
ಮತ್ತು ಸೋಂಪು, ಸೋಂಪು ಕಾಳು ಕೇಳಿದೆಯಲ್ಲ, ಸೋಂಪು ಐತಲ್ಲ, ಸೋಂಪು ಎಲ್ಲ ಹಾಕಿ ಫ್ರೈ ಮಾಡಿ ತರಕಾರಿ ಹಾಕ್ತೆ, ಉಪ್ಪು ಹಾಕ್ತೆ, ಬೇಯ್ತಾ ಐತೆ.
ಹ್ಞೂ ಹಾಂ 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 ಹಾಂ
ಮತ್ತು ಮಸಾಲೆಗೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಇಷ್ಟು ರುಬ್ಬಿ ಪೇಸ್ಟ್ ಮಾಡಿ ಇಕ್ಕಿದ್ದೀನಿ.
ಹ್ಞೂ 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 ಹ್ಞೂ
ದಾ ಇಲ್ಲಿ ಪೇಸ್ಟ್ ಮಾಡಿ ಇಕ್ಕಿದ್ದೀನಿ, ಹಾಕ್ತಾ ಇದ್ದೀನಿ.
ಹಸಿರು ಮೆಣಸಿನ್ಕಾಯಿನೂ ಹಾಕಿದ್ರೆ ಅದ್ರಲ್ಲಿ.
ಹಸಿಮೆಣ್ಸಿನ್ಕಾಯಿನು ಹಸಿಮೆಣ್ಸಿನ್ಕಾಯಿನು ಯಾಕೆಂದ್ರೆ ಖಾರ ಜಾಸ್ತಿ ಆಗ್ಬೋದು, ಕಮ್ಮಿ ಆಗ್ಬೋದು ಅಂತ ಒಂದು ಹತ್ತು ಹಾಕಿರ್ತೀವಿ.
ಹಾ.
ಮಕ್ಕಳು ತಿನ್ನಲ್ಲ ಜಾಸ್ತಿ ಹಾಕಿದ್ರೆ. ಬೇಕು ಖಾರ ನೋಡಿ ಬೇಕು ಅಂದರೆ ಬರೀ ಚಿಲ್ಲಿ ಪೌಡ್ರ್ ಹಾಕೋಬೋದು ಬೇಕು.
ಹಾ.
ಆಮೇಲೆ ಅದು ಕುದಿಬೇಕು. ಈ ಮಸಾಲೆ ಮಸಾಲೆ ತೋರ್ಸಮ್ಮ, ಮಸಾಲೆ ಚೆನ್ನಾಗಿ ಕುದ್ದು ಎಣ್ಣೆ ಬಿಡುತ್ತೆ ನೋಡಿ, ಬಿಡ್ತಾ ಐತೆ ನೋಡಮ್ಮ ಸೋನು.
ಹಾ ಹಾ ಹಾ.
ಇಲ್ಲಿ ಎಣ್ಣೆ ಬಿಡ್ತಾ ಐತೆ, ಆ ಎಣ್ಣೆ ಬಿಡುತ್ತೆ.
ಹಾ.
ಅವಾಗ ನೀನು ಅಕ್ಕಿ ತೊಳೆದು ಹಾಕ್ಬಿಟ್ಟು ಕುಕ್ಕರು ಎರಡು ವಿಸಲ್ ಅಷ್ಟೇ, ಒಂದು ಅಥವಾ ಎರಡು. ಚೆನ್ನಾಗಿ ನುಣ್ಣಗಾಗಬೇಕು ಅನ್ನ ಅಂದ್ರೆ ಮೂರೇ ಕೂಗಿಸ್ಕೋಬೋದು, ನಮ್ಗೆ ಎರಡೇ ಕೂಗ್ಸೋದು. ಒಂದು ಈರುಳ್ಳಿ ಮೂರು ಅಷ್ಟೇ, ಟೊಮಾಟೊ ನಾಲ್ಕು ಹಾಕಿ ಆಯ್ತಾ?
ಈರುಳ್ಳಿ ಎಷ್ಟು, ಟಮಾಟೆ ಎಷ್ಟು? ನಾಲ್ಕು.
ನೀವು ಎಷ್ಟು ಕ್ವಾಂಟಿಟಿ ಮೇಲೆ ತಾನೇ ಅದು.
ಕ್ವಾಂಟಿಟಿ ಒಂದು ನನಗಂತೂ ಈ ಕೈಯಲ್ಲಿ ಹಿಂಗೆ ಹಾಕಿ ಹಾಕಿ ಅಭ್ಯಾಸ ಆಗೋದು, ಅಳ್ತೆನೇ ಇಲ್ಲ ನನಗೆ. ಈ ನಡುವೆನೇ ಅಳ್ತೆ ಅಳ್ತೆ ಅನ್ನೋದು.
ನನ್ಗೂ ಹಂಗೆ ಹಿಂಗೆ ಅಳತೆ ಮಾಡಿ ಅಳತೆ ಮಾಡಲ್ಲ ಆಗ ಗೊತ್ತಿಲ್ಲ.
ಆಹಾ, ಹಿಂಗ್ ಹಿಂಗೆ ಹಾಕ್ಬಿಡೋದೆ ಕೈಯಲ್ಲಿ ಅಷ್ಟೇ. ಅಕ್ಕಿ ತೊಳ್ದಿಕ್ಕದು ಅಷ್ಟೇ ಗೊತ್ತು, ಅನ್ನ ಎಷ್ಟೇ ಆಗುತ್ತೆ ಗೊತ್ತಿಲ್ಲ. ಕುಕ್ಕರ್ ತುಂಬಾ ಅನ್ನ ಆಗಿರುತ್ತೆ, ಅದೇನಂತ ಗೊತ್ತಿಲ್ಲ ನನ್ನ ಕೈ ವಾಸನೆ.
ನೆನ್ನೆ ಲಡ್ಡುಗೆ ಕಿಚಡಿ ಮಾಡೋರೆ, ನಾವು ಮೂರು ಜನ ಊಟ ಮಾಡ್ಬೋದು. ಕಿಚ ಅರ್ಧ ಕುಕ್ಕರ್ ಕಿಚಡಿ ಮಾಡಿದ್ರು.
ಈ ಕುಕ್ಕರಲ್ಲೇ ಮಾಡಿದ್ದೆ, ಚಿಕ್ಕ ಕುಕ್ಕರಲ್ಲೇ ಹಾಕಿದ್ದೆ. ಕಾಫಿ ಲೋಟದಲ್ಲಿ ಮಾತ್ರ ಅಕ್ಕಿ ಹಾಕಿದ್ದು, ಈ ಲೋಟದಲ್ಲಿ ಅಕ್ಕಿ ಇಷ್ಟೇ ಬೇಳೆ ಹಾಕಿದ್ದು. ಎರಡು ಬೀನ್ಸು, ಒಂದು ಕ್ಯಾರೆಟ್, ಮತ್ತೆ ಹಳೆ ಬೆಳ್ಳುಳ್ಳಿ, ಮೆಣಸು ಎಲ್ಲ, ಕಾಳು, ಕಡ್ ಕಡಲೆಕಾಳು, ಮೊಳಕೆ ಕಟ್ಟಿದ ಕಾಳು.
ಕಾಳು.
ಇದು ಎನಿ ಟೈಮ್ ಕಡಲೆಕಾಳು, ಹೆಸರು ಕಾಳು ಮನೇಲಿ ಇದ್ದೇ ಇರುತ್ತೆ ನಮ್ಮ ಮನೆ ಫ್ರಿಜ್ಜಲ್ಲಿ. ಯಾಕೆಂದ್ರೆ ಅದು ತಿಂದು ಹ್ಮ್ ಹ್ಮ್ ಮೊಳಕೆ ಕಟ್ಟೋದೇ
ನೀವೇ ಮೊಳಕೆ ಕಟ್ಬಿಡ್ತೀರಾ ಯಾಕೆ?
ಏನಮ್ಮ ಆಯ್ತಿರು.
ಬೇಡ ಮಗ, ಮಾರನೇ ದಿವಸನೇ ಬಂದ್ಬಿಡುತ್ತೆ ಮೊಳಕೆ ಅದು.
ಹೇಳಿ ಆಂಟಿ ಮತ್ತೆ.
ಹಾ ಆಯ್ತು, ಮಸಾಲೆ ಎಲ್ಲ ಆಯ್ತು. ಬಂದೆ ಬಂದೆ ಮಗ. ಏನ್ ಲಕ್ಷ್ಮಿ ನೀನು ಅಷ್ಟೊತ್ತಿಗೆ ಮಸಾಲೆ ಎಲ್ಲ ನಾನು ಮಾಡ್ದ?
ಇಲ್ಲ, ನೀವ್ ಹೇಳಿ.
ಅದೇ ಮಸಾಲೆ ಎಲ್ಲ ಹಾಕಿದ್ನಲ್ಲ ಆಗ್ಲೇ, ತರಕಾರಿ ಮಸಾಲೆ ಎಲ್ಲ.
ಹಾ ಹೇಳಿ.
ಈಗ ಅಕ್ಕಿ ತೊಳ್ದು ಹಾಕ್ತಾ ಇದ್ದೀನಮ್ಮ ಅಷ್ಟೇ.
ಸೊ ಎಣ್ಣೆ ಬಿಟ್ಕೊಂಡೈತೆ.
ಆ, ಎಣ್ಣೆ ಬಿಟ್ಟೈತೆ ನೋಡಿ, ಇದೆಲ್ಲ ಸೈಡೆಲ್ಲ ಎಣ್ಣೆ ಬಿಟ್ಟೈತೆ ಅಕ್ಕ. ಯಾಕೆಂದ್ರೆ ತರಕಾರಿಗೆಲ್ಲ ಉಪ್ಪೆಲ್ಲ ಹಿಡಿದು ತರಕಾರಿಗೆ ಇದಾಗಿರುತ್ತೆ. ಇವಾಗ ನೋಡಿ ಅಕ್ಕಿ ಹಾಕ್ತಾ ಅದು ನೀರು ಇದು ಮಿಕ್ಸ್ ಮಾಡಿ ಮುಚ್ಚೋದಷ್ಟೇ. ಎರಡೇ ವಿಸಿಲು ಸಾಕು. ತರಕಾರಿ ಮತ್ತು ಮೊಳಕೆ ಕಾಳು ಎರಡು ಸೇರಿ ಪಲಾವ್.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಬಿಸಿನೀರು ನಮ್ಮ ಮತ್ತೆ ಬಿಸಿನೀರು ಇಟ್ಟಿದ್ದಾರೆ. ಸೊ ಇದನ್ನ ನೀರು ಉಯ್ದು ತಿರುಗಿಸ್ಬಿಟ್ಟು ಮಿಕ್ಸ್ ಮಾಡಿ ಎರಡು ವಿಷಲ್ ಎರಡು ಕೂಗ್ಸೋದು.
ಹಾಂ ಅಷ್ಟೇ, ತಿರುಗಿಸ್ಬಿಟ್ಟು ಹಾಂ ಅಷ್ಟೇ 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 ಅಷ್ಟೇ, ಏನಿಲ್ಲ. ಲಕ್ಷ್ಮಿ ಮಾಡ್ತಾಳೆ ನೆಕ್ಸ್ಟ್ ಟೈಮ್, ನಾನು ಲಕ್ಷ್ಮಿ ಕೈಯಲ್ಲೇ ಮಾಡಿಸ್ತೀನಿ ನೋಡಿ. ಇದತ್ತೆಲ್ಲ ನಮ್ಮ ವೀಕ್ಷಕರು, ನಮ್ಮ ಫ್ರೆಂಡ್ಸ್ ಎಲ್ಲರೂ ನೋಡ್ಲಿ, ಕೇಳ್ತಾ ಇರ್ತಾರೆ ಎಲ್ಲರೂ, ಲಕ್ಷ್ಮಿ ನೀವು ಅಡುಗೆ ಮಾಡ್ಸಲ್ವಾ, ನೀವು ಬಿಡಲ್ವಾ ನಿಮ್ಮ ಸೊಸೆನ ಅಂದರು.
ನೆಕ್ಸ್ಟ್ ಟೈಮ್ ನಾನು ಮಾಡ್ತೀನಿ.
ಬಿಡ್ತೀನಿ, ಒಂದು ವರ್ಷ ಆಯ್ತಲ್ಲ, ಸ್ವಲ್ಪ ಸ್ವಲ್ಪನೇ ನಿಂತ್ಕೊಂಡು ತೋರಿಸಿ ಟ್ರೈನಿಂಗ್ ಕೊಡ್ತೀನಿ ಆಯ್ತಾ.
ಓಕೆ,
ಎಲ್ಲರೂ ಲೈಕ್ ಕೊಡ್ರಿ, ಒಳ್ಳೊಳ್ಳೆ ಕಮೆಂಟ್ಸ್ ಕಳಿಸಿ, ನಮ್ಮ ಮೊಮ್ಮಗಂಗೆ ಆಶೀರ್ವಾದ ಮಾಡಿ. ನಮಸ್ಕಾರ.
ಅದು ನಾಲ್ಕು ಗ್ಲಾಸ್ ಬಿಸಿನೀರು ಹಾಕಿರೋದು ಈಗ.
ನಾಲ್ಕು ಗ್ಲಾಸು. ಹಾಂ ಅಷ್ಟೇ ಅಷ್ಟೇ. ಫಸ್ಟೇ ಮಸಾಲೆ ಬೇರೆ ಹಾಕಿದ್ವಲ್ಲ ಒಂದು ಗ್ಲಾಸು.
ಅಂಕಲ್ ಮಲ್ಕೋತೀರಾ?
ಹಾಂ ನೋಡಿ ಇಲ್ಲಿ ನೋಡು ಮಗ, ಇಷ್ಟೇ ಇಷ್ಟೇ ಕುಕ್ಕರ್ ಕೂಗ್ತದೆ ಅಷ್ಟೇ.
ಮಲ್ಕೊಳ್ಳಿ ಅಂಕಲ್.
ಮಾಮೂಲಿ ನೀವು ಹೆಂಗೆ ಪಲಾವ್ ಮಾಡ್ತೀವೋ ಹಂಗೇನೆ ಇದು. ಯಾಕೆ ಅಂದರೆ ಮೊಳಕೆ ಕಾಳು, ತರಕಾರಿ, ಮಸಾಲೆ ರುಬ್ಬಿದ್ದೀನಿ. ಯಾವಾಗೂ ಅಚ್ಚಾಕ್ತಾ ಇದ್ದೆ, ರುಬ್ಬಿದ್ದೀನಿ ಅಷ್ಟೇಪ್ಪ. ಇನ್ನು ಮೂರು ವಿಸಿಲು ಅಷ್ಟೇ, ಎರಡು ವಿಸಿಲ್ ಸಾಕು, ಉದುದ್ರಾಗ ಆಗುತ್ತೆ ಅನ್ನ. ಗೊತ್ತಲ್ಲ, ಬುಲೆಟ್ ರೈಸೇ ಹಾಕೋದು. ಹಾಂ ಬುಲೆಟ್ ರೈಸ್ ಹಾಕಿ ತಿರುಗಿಸ್ಬಿಟ್ಟು
ಇದು ಸೋಯಾಬೀನ್ಸ್ ಪಲಾವು ಮತ್ತೆ ಈ ಪಲಾವ್ ಮಶ್ರೂಮ್ ಪಲಾವ್ ಎಲ್ಲ ಅದು ಹಿಂಗೇನಾ?
ಅದು ಹಿಂಗೇನೆ. ಅದ್ರಲ್ಲಿ ಅಚ್ಚಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಟೊಮೊಟೊ ಈರುಳ್ಳಿ ಎಲ್ಲ ಅಚ್ಚಿ ಹಾಕ್ಬೇಕು. ಇದು ನಾನು ಗ್ರೇವಿ ಮಾಡಿಬಿಟ್ಟಿದ್ದೆ, ರುಬ್ಬಿಟ್ಟಿದ್ದೀನಿ.
ರುಬ್ಬಿಟ್ಟಿದ್ದೀರಾ? ಸರಿ, ಅದೊಂದೇ ಡಿಫ್ರೆನ್ಸ್, ಇನ್ನೇನು ಇಲ್ಲ.
ಹಾಂ ರುಬ್ಬಿಟ್ಟಿದ್ದೀನಿ ಆಯಿತಾ. ಹಾಂ ಅಷ್ಟೇ ಡಿಫ್ರೆನ್ಸು. ನೋಡಿ ಎಲ್ಲರೂ ನೋಡಿ, ನೀವು ಮಾಡಿ ಮನೇಲಿ, ಲೈಕ್ ಕೊಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಕಳಿಸಿ. Okay, thank you.
Okay friends, so ಅದು ಬಂದು ನಾನು ಮತ್ತೆ ತೋರಿಸಿದ್ದ ಪಲಾವ್ ರೆಸಿಪಿ. ನಾನು ಒಂದ್ಸತಿ ನಿಮಗೆ ಮಾಡಬೇಕಾದ್ರೆ ಕಂಪ್ಲೀಟಾಗಿ ತೋರಿಸ್ತೀನಿ. ಆ್ಯಂಡ್ ಇದು ಕಮಿಂಗ್ ಬ್ಯಾಕ್ ಫ್ರೆಂಡ್ಸ್, ಇಲ್ಲಿ ಬಂದು birthday celebration ನಡೀತಾ ಇದೆ. ಸೊ ಈ ಮನೇಲಿ birthday ಸೆಲೆಬ್ರೇಷನ್ಸು, ಆ ಮನೇಲಿ ಅಡುಗೆ ಊಟ ತಿಂಡಿ ಎಲ್ಲ ಅಲ್ಲಿತ್ತು.
ಸೊ ತುಂಬಾ ಚೆನ್ನಾಗಿ ಒಂಥರ ಫುಲ್ ಖುಷಿ ಆಗ್ತಾಯಿತ್ತು ನನಗೆ birthday ಸೆಲೆಬ್ರೇಟ್ ಮಾಡಬೇಕಾದ್ರೆ. ಆ್ಯಂಡ್ ನೋಡ್ಬೋದು ಎಲ್ಲ ನಮ್ಮೆಲ್ಲರ ಮುಖದಲ್ಲೂ ಒಂದು ಸ್ಮೈಲ್ ನೋಡಿಬಿಟ್ಟು ಒಂದು ಟಚ್ ಒಂದು ತುಂಬಾ ಖುಷಿ ಆಯಿತು. ಬಟ್ ಏನು ಗೊತ್ತಾ, ಈ ಜರ್ಕೊಳೆ ನೀನು ಅಲ್ಲಿ ಬಾರೆ, ನಾನು ಇಲ್ಲಿ ಬಾರೆ, ಫ್ರೇಮಲ್ಲಿ ನಾನು ಬರ್ತಾ ಇಲ್ಲ ಕಣೆ, ಅದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಕಣೆ, ಅದು ಕಣೆ ಇದು ಕಣೆ, ಬರೀ ಅದೇ ಆಯಿತು ಫ್ರೆಂಡ್ಸ್. ಆ ಕೇಕ್ ಕಟ್ ಮಾಡೋಕ್ಕಿಂತ ಜಾಸ್ತಿ ಬರೀ ಮಾತುಕತೆ ಕೂಡ ಆಯಿತು. ನನ್ನ ವಿಡಿಯೋ ತೆಗಿ, ನನ್ನ ಶಾರ್ಟ್ಸ್ ತೆಗಿ, ನನ್ನ ರೀಲ್ಸ್ ತೆಗಿ, ನನ್ನ ಫೋಟೋ ತೆಗಿ, ಹಂಗೆ ಹಿಂಗೆ ಅಂತ. ಈ ಅದು ಅದಾದಮೇಲೆ ನೆಕ್ಸ್ಟ್ ನಮ್ಮ ಪಿಳ್ಳೆಗಳಿದಾವಲ್ಲ, ಮೂರು ಜನ ಪಿಳ್ಳೆಗಳು, ಕೇಕ್ ಕಟ್ ಮಾಡೋಣ ಬಾ ಅಂತಂದರೆ ಯಾರೂ ಬರ್ತಾ ಇಲ್ಲ ಸರಿನಾ. ಅವ್ರು ಏನ ಮಕ್ಳಿಗೆ ಏನಪ್ಪ ಅಂದರೆ ಆಚೆ ಹೋಗ್ಬಿಟ್ಟು ಆಟ ಆಡಬೇಕು ಅಥವಾ ಬಲೂನ್ಸ್ನ ಹೊಡೆದಾಕಬೇಕು, ಇಲ್ಲ ಅಂತ ನಿಜ ನಾನು ಎಡಿಟ್ ವಾಯ್ಸರ್ ಕೊಡೋಕ್ಕೆ ನಗು ಬರ್ತಾ ಇದೆ. ಇಲ್ಲ ಅಂತಂದರೆ ಬಾ ಅಂದರೆ ಬರಲ್ಲ, ಬರಬೇಡ ಅಂತಂದರೆ ಬಾ ಬರ್ತೀನಿ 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 ಅಂತ ಹಠ ಮಾಡ್ತಾಯಿದ್ರು.
ಹಾ, ಯಾಕೆ ಕಟ್ ಮಾಡ್ತಾರೆ?
ಇರು ಮಗ್ನೆ.
ಅಕ್ಕ ಜರ್ಕೋ.
ಏ, ಇಲ್ಲಿ ನೋಡು, ಇಲ್ಲಿ ನೋಡು, ಫಸ್ಟ್ ಇಲ್ಲಿ ನೋಡು, ಫಸ್ಟ್ ಇಲ್ಲಿ ನೋಡಿ.
Day to you, happy birthday to
ಉತ್ಕೊಂಡ್ಬೇಕು, ಉತ್ಕೊಂಡು ಫಸ್ಟು.
Lachu.
Happy birthday ಬಡ. ಇರು ಇರು ಚಿನ್ನಿ, ಇರು ಚಿನ್ನಿ, ಕ್ಲಿಪ್ ಹಾಕ್ಬಾರ್ದಲ್ಲಿ. ಕ್ಲಿಪ್ ಹಾಕ್ ಕೊಡು, ಕ್ಲಿಪ್ ನಂದದು, ನಂದು ಕೊಡು ಕ್ಲಿಪ್, ಅದು ಕೊಡು, ನಂದದು ನಂದದು ನಂದು.
ಏ, ಆನ್ ಆನ್ ಆನ್.
ಹ್ಯಾಪಿ birthday ತಮ್ಮ, ಹ್ಯಾಪಿ birthday.
ಏ, ಇನ್ನೊಂದು ಇನ್ನೊಂದು.
ಸೊ ಫೈನಲಿ ಕೇಕ್ ಕಟಿಂಗ್ ಆಯಿತು ಫ್ರೆಂಡ್ಸ್. ಇನ್ಫ್ಯಾಕ್ಟ್ ಭಯ ಆಯಿತು ಗೊತ್ತಾ, ಕೇಕ್ ಕಟ್ ಮಾಡೋ ತನಕನೂ ಭಯ ಆಯಿತು, ಎಲ್ಲಿ ಮಕ್ಳುಗಳು ಸೇರ್ಕೊಂಡು ಕೇಕ್ನ ಬೀಳಿಸ್ಬಿಡ್ತಾರಪ್ಪ ಅಂತ. ಸೊ ಕೇಕ್ ಕಟ್ಟಿಂಗ್ ಆದಮೇಲೆ ಅಂದ್ವಿ ಮಕ್ಕಳ ಲಕ್ಷಿತ್ಗೆ ಹಾಗೂ ಜಿಮ್ಕಾಗೆ, ಇವಾಗ ಎಷ್ಟು ಬೇಕಷ್ಟು ಆಟ ಆಡಿ, ಎಷ್ಟು ಬೇಕಷ್ಟು ಬಲೂನ ಡಮ್ ಅನ್ಸಿ, ಇವಾಗ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಅಂದರೆ ಮಕ್ಕಳಿರೋ ಮನೇಲಿ ಎಲ್ಲ ಸಹಜ ಫ್ರೆಂಡ್ಸ್. ಬಿಕ್ ಅಂದರೆ ಈ ಥರ ಮಾಡಿದ್ರೇ ಒಂಥರ ಮಕ್ಕಳು ಅಂದರೆ ಮನೆ ಒಂಥರ ಕಿಳ ಕಿಳ ಪಿಳ ಪಿಳ ಅನ್ನುತ್ತೆ, ಇಲ್ಲ ಅಂದರೆ ಒಂಥರ ಬೋರಿಂಗ್ ಆಗಿರುತ್ತೆ. ಸೊ ಫಸ್ಟೇ ನಾವು ಒಂಥರ ವಟ ವಟ ಫ್ಯಾಮಿಲಿ, ಅದರಲ್ಲೂ ಇದೆಲ್ಲ ಮಾಡಬೇಕಾದ್ರೆ ಅಯ್ಯೋ ಯಪ್ಪ ಬನ್ರಪ್ಪ ಕೇಕ್ ಕಟ್ ಮಾಡಿಬಿಟ್ಟು ಹೋಗೋಣ ಅಂತ ಅನಿಸ್ತು. ಬಟ್ ತುಂಬಾ ಖುಷಿ ಆಯಿತು ನೋಡ್ಬೋದು. ಸ್ಪೆಷಲಿ ನಮ್ಮ ಅತ್ತೆ, ನಮ್ಮಮ್ಮ ಹಾಗೂ ಎಲ್ಲರೂ ಅಕ್ಕ ತಂಗಿ ಎಲ್ಲರೂ ತುಂಬಾ ಖುಷಿ ಪಟ್ಟರು. ಸೊ ಅವ್ರದ್ದೊಂದು ಈ ಖುಷಿ ನೋಡ್ಬಿಟ್ಟು ನಮಗೂ ಇನ್ನೂ ಜಾಸ್ತಿ ಖುಷಿ ಆಯಿತು. ಇನ್ಫ್ಯಾಕ್ಟ್ ಏನು ಗೊತ್ತಾ ಫ್ರೆಂಡ್ಸ್, ಎಲ್ಲೋ ಒಂದು ಕಡೆ ಅಲ್ಲ ನನಗೆ ಅನಿಸ್ತೈತೆ ಈಗಿನ ಕಾಲ ಹೆಂಗೆ ನಾವು ಡ್ರಾಸ್ಟಿಕ್ಕಾಗಿ ನಾವು ಹೆಂಗೆ ಚೇಂಜ್ ಅಂದರೆ ಅಂದರೆ ನಾವು ಕೂಡ ನಾನು ಕೂಡ ಹೆಂಗೆ ನಾವು ಚೇಂಜ್ ಆಗ್ತೀವಿ ಅಂತಂದರೆ, ಟೈಮ್ ಹೆಂಗೆ ಚೇಂಜ್ ಆಗ್ತಿದೆ ಅಂತಂದರೆ, ಹೋಟೆಲಲ್ಲಿ ಅಥವಾ ಎಲ್ಲಾದರೂ ಆಚೆ ಹೋಗೋದು ಹಂಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ಮನೇಲಿ ಈ ಥರ ಕೇಕ್ ಕಟ್ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡೋದು ಇವಾಗ ಅಂದರೆ ಎಲ್ಲ ಫ್ಯಾಮ್ಲಿ ಸೇರಿಕೊಂಡು ಈ ಥರ ಕೇಕ್ ಕಟ್ ಮಾಡೋದು ತುಂಬಾ ಕಡಿಮೆ ಆಗಿದೆ. ನಾ ನನಗೆ ನಾವು ಹೌದು ಹೋಟ್ಲಲ್ಲೂ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಹಾಗೂ ಸ್ಪೆಷಲಿ ಈ ಥರ ಮನೆಯಲ್ಲಿ ಎಲ್ಲರೂ ಸೇರಿಕೊಂಡು ಕೇಕ್ ಕಟ್ ಮಾಡಿದ್ವಲ್ಲ, ಸೊ ನಂಗೊಂಥರ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಹಳೇ ಟೈಮಲ್ಲಿ ನಾವೊಂದು ಸ್ಕೂಲ್ ಡೇಸಲ್ಲಿ ನಾವು ಹೆಂಗೆ ಮಾಡ್ತಾ ಇದ್ವಿ, ನಂಗೆ ನಿಜವಾಗ್ಲೂ ನನ್ನ ಸ್ಕೂಲ್ ಡೇ ಸ್ಕೂಲ್ ಡೇಸೇ ನೆನಪಾಯಿತು, ನಾವು ಮತ್ತೆ ಅದನ್ನೇ ಮಾಡ್ತಾ ರಿಪೀಟ್ ಮಾಡ್ತಾ ಇದ್ದೀವಿ ಅಂತ. ಏನೋ ನಂಗೆ ಹೇಳೋಕೆ ಗೊತ್ತಿಲ್ಲ, ಹೆಂಗೆ ಹೇಳಬೇಕು ಅಂತ ನನಗೆ ಬರ್ತಾ ಇಲ್ಲ, ಬಟ್ I guess ನಿಮ್ಗೆ ಅರ್ಥ ಆಗಿರುತ್ತೆ ಅಂತ.
ರಮ್ಯಾ, ಸರಿ ಬಿಡು, ಇನ್ ಸರಿ ಆಗ್ಲಿ. ಬೊಕ್ಕೆ ಎತ್ಕೊಂಬಂದಲ್ಲ ಅಣ್ಣ, ಬೊಕ್ಕೆ ಕೊಡ್ತೀನಿ ಅಂತ.
ಆಂಟಿ ಅಂಕಲ್ ಸ್ವಲ್ಪ ಈ ಕಡೆ ಬನ್ನಿ. ರಮ್ಯಾಕ ನೀವು ನಿಂತ್ಕೊಳ್ಳಿ ಅಲ್ಲೇನೆ.
ಬನ್ನಿ ಬನ್ನಿ ಬನ್ನಿ.
ಇರು ಇರು.
ಸಿಂಬ ಇಲ್ಲಿ, ಸಿಂಬ ಇಲ್ಲಿ, ಸಿಂಬ ಇಲ್ಲಿ, ಬಾಯ್ಲಿ.
ಬಾರಮ್ಮಿ.
ಏ, ಬಾರ ಇಲ್ಲಿ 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 ಇಲ್ಲಿ.
ಸಿಮ್ಮಿ, ನಿಂಗ್ ಕೊಡ್ತೀನಿ ಬಾ.
ಹಿಡ್ಕೋತಾ ಇಲ್ಲ, ನಿಂತ್ಕೋತಾ ಇಲ್ಲ.
ಸಿಂಬ ಬಾಯ್ಲಿ, ಸಿಂಬ ಬಾಯ್ಲಿ. ಸಿಂಬ, ಸಿಂಬ.
ಹಿಡ್ಕೊಳ್ರಿ ಅವ್ನ, ಸಿಂಬಿನ ಹಿಡ್ಕೊಳ್ರಿ.
ಆನು I on on.
ಹಾ, ಹ್ಯಾಪಿ birthday ಟು.
ಅದನ್ನೇ ಇಡು ಹೋಗ್ಲಿ.
ಇಲ್ಲ, ಅದೇ ಇತ್ತಲ್ಲ.
ಇಲ್ಲ, ಇನ್ನೊಂದು ಇತ್ತು, ಇನ್ನೊಂದು ಐತೆ ನೋಡು. ಹಾ.
ಕ್ಯಾಂಡಲ್ ಐತೆ.
ಅದನ್ನ ಲೈಟ್ ಮಾಡು.
ಐತೆ, ಅದ್ರಲ್ಲಿ ಇತ್ತು ಅಲ್ಲಿ ಬಾಕ್ಸ್ ಅಲ್ಲಿ. ಕ್ಯಾಂಡಲ್ ಅಂದ್ರೆ ಬೆಂಕಿ ಪಟ್ಟಣ ಅಲ್ಲೇ ಐತೆ ನೋಡಿ.
ಎಷ್ಟಿತ್ತು?
ಕಲರು ಕಲರು.
Okay, your wish.
ಹಾ, ಆಚೆ.
Happy birthday to you.
Happy birthday to you.
Happy birthday, Laddu.
Happy birthday to you.
May God bless you.
Arun.
May God bless you.
Happy birthday to you.
ಹಾ, ಇದೆಲ್ಲ ಬಾಯ್ ಓಪನ್ ಮಾಡಿ ಕ್ಲೀನಾಗೆ.
ಹಾ, ಇದೆಲ್ಲ ಮಾಡ್ತಾರೆ.
ಏಯ್, ಸ- ಸಿಂಬ ಕೊಡು ಫಸ್ಟ್. ಸಿಂಬ ಆನು.
ಹ್ಯಾಪಿ birthday ಮಗ್ನೆ.
ಏಯ್, ಆನು, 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 ಆ, ಆ, ಆ.
ಚಿಕ್ಕ ತಗೋ.
ಓ, ಇಲ್ಲ, ಅವ್ನ್ ಚರಿ ಬೇಕಂತ, ಚರಿ ಚರಿ ಬೇಕಂತ ಕೊಡು. ಹಾ.
ನಡೀತದೆ, ನಡೀತದೆ.
ಚಿನ್ನಿ, ರಮ್ಯಾ, ಬೊಕ್ಕೆ ಎತ್ಕೊಂಬಗಲ್ಲ ಐತೆ, ಪಾಪು ಕೊಡಿ ಒಂದು ಬೊಕ್ಕೆ.
ಆಚೆ ಹೋಯ್ತು ಬಿಡು, ಹೋಯ್ತು ಬಿಡು. ಹಾ?
ನೀ ಕೇಕ್ ಇಟ್ರೆ
ಅನ್ಸ, ಅನ್ಸ.
ಯಾವ್ದೋ ಯಾವ್ದು?
ಇಲ್ಲ ನೀ-
ಏ, ಬಿದೋಗುತ್ತೆ ಕೇಕು ಲಕ್ಷ ತಳ್ಳಿದ್ರೆ.
ಲಕ್ಷಿ, ಕೇಕ್ ಕಟ್ ಮಾಡು. ತಗೊಂಡು ತಗೋ.
ಬಿಚ್ಚಕ್ಕೆಲ್ಲ ಆಗಲ್ಲ.
ಆಗಲ್ಲ, ಅದನ್ನ ಆಮೇಲೆ ಬಿಚ್ಚಕ್ಕಾಗುತ್ತೆ. ಈಗ ಆಗ ನೀನ್ ಫೋಟೋ ಹೊಡ್ಸ್ಕೊ ಮಗ, ನೀನ್ ಒಂದ್ ಫೋಟೋ ಹೊಡ್ಸ್ಕೊ. ಗುಡ್ ಬೈ ಅಲ್ವಾ ನೀನು? ಈ ಗುಡ್ ಬೈ ಅಲ್ವಾ? ಎಲ್ಲಾರು ಒಂದ್ ಫೋಟೋ ಹೊಡ್ಸ್ಕೊಡು.
ಸಿಮ್ಮಿ ಬಾರೋ ಇಲ್ಲಿ. ಸಿಮ್ಮಿ ಹಿಡ್ಕೊಂಡು ಬನ್ರಿ.
ಬರ್ರಿ.
ಸಿಂಹ ಎತ್ಕೊಳ್ಳಿ.
ಏ, ನೀವಿಬ್ರು ಕೇಕ್ ತಿನ್ಸಿ.
ಬಿಚ್ಕೊಡುತ್ತೆ ಒಂದು ಫೋಟೋ.
ಈ ಕಡೆ ಬಾ, ಈ ಕಡೆ ಬಾ, ಹಾ, ಈ ಕಡೆ ಬಾ. ಬರ್ರಿ.
ಏ, ಹೋಗು, ತಗೊಂಡು ಆಚೆ ಹೋಗುತ್ತೆ.
ನಂದು ನೀನು ಬಾರೆ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ನೀವು.
ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು.
Happy birthday
Happy birthday to you. Happy birthday.
Dear
<laughs>
May God bless you.
ಏ ಆನ್ ಆನ್ on.
May God
God bless you.
ಆ ಅಯ್ಯೋ
happy birthday to you.
Happy birthday Happy birthday.
ಸಾಕು ಸಾಕು ಸಾಕು.
So ಲಕ್ಷಿಗೆ ತುಂಬ ಹಿಂಸೆ ಮಾಡಿದ್ವಿ ಫ್ರೆಂಡ್ಸ್, ಬಾ ಮುದ್ದಿನ ಒಂದು ಸ್ವಲ್ಪ ಕೇಕ್ ಕಟ್ ಮಾಡೋಣ, ಪೋಸ್ ಕೊಡು, ಸ್ಮೈಲ್ ಮಾಡು ಫೋಟೋಗೆ ಅಂತ. ಬಟ್ ಅವ್ನಿಗೆ ಬಲೂನ್ ಬೇಕಿತ್ತು, ಏನೋ ಬೇಕಿತ್ತು ಅನ್ಕೊಂಡು ಬಂದೇ ಇಲ್ಲ ಫ್ರೆಂಡ್ಸ್. ಸೊ ಕೊನೆಗೂ ಇವರೇನೇ ಇದು ಮಾಡಿದ್ರು. ಆ್ಯಂಡ್ ಇಲ್ಲಿ ನೋಡ್ಬೋದು ನಾವೆಲ್ಲ ಫ್ಯಾಮ್ಲಿ ಅಂದರೆ ಅತ್ತೆ ಫ್ಯಾಮ್ಲಿ, ಮಮ್ಮಿ ಫ್ಯಾಮ್ಲಿ, ಅಂದರೆ ಎಲ್ಲ ಒಂದೇ ಫ್ಯಾಮ್ಲಿ. ಬಟ್ ಸ್ಟಿಲ್ ನಾನು ಅರುಣ್ ಒಂದ್ಸತಿ, ಅಕ್ಕ ಭಾವ ಒಂದ್ಸತಿ, ಅಜ್ಜಿ ಅತ್ತೆ ಮಾವ ಒಂದ್ಸತಿ, ಮಮ್ಮಿ ನಂದು ಎಲ್ಲ ಒಂದ್ಸತಿ, ಒಂದೊಂದ್ಸತಿ ಎಲ್ಲರೂ ಕೇಕ್ನ ಕಟ್ ಮಾಡ್ತಾಯಿದ್ರು, ಒಂಥರ ಚಿಕ್ಕ ಮಕ್ಳು ಥರ. ಸೊ ಎರಡು ಕೇಕ್ ಇತ್ತಲ್ಲ, ಹೇಗೋ ಎರಡು ಕೇಕ್ ಇದೆ ಕಟ್ ಮಾಡೋಣ ಎಲ್ಲರೂ ಸೇರಿಕೊಂಡು ಅಂತ ಈ ಥರ ಮಾಡಿದ್ದು ಫ್ರೆಂಡ್ಸ್. ಆ್ಯಂಡ್ ಸಿಂಬಾ ಮರಿಗೆ ಮಾತ್ರ ಕೇಕ್ ಹಿಂದೆನೇ ಇದ್ದ. ಅವ್ನಿಗೇನಪ್ಪ ಅಂದರೆ ಅವನೇ ಕೇಕ್ ತೊಗೊಂಡು ತಿನ್ಸ ತಿನ್ನಬೇಕು, ನಾವೇನಾದ್ರು ತಿನ್ಸೋಕೆ ಹೋದರೆ ಅವ್ನು ತಗೋತಾ ಇರಲಿಲ್ಲ. ನಮಗೇನಪ್ಪ ಅಂದರೆ ಬಟ್ಟೆ ಎಲ್ಲ ಹಾಳು ಮಾಡ್ಕೋತಾನೆ, ಎಲ್ಲ ಫುಲ್ಲು ಗಲೀಜು ಮಾಡ್ತಾನೆ ಅಂತ ನಾವೇ ಅವ್ನಿಗೆ ತಿನ್ನಿಸ್ತಾ ಇದ್ವಿ.
ಸೊ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ನೆಕ್ಸ್ಟ್ ಬಂದು ಮಕ್ಕಳಿಗೆ ಫೋಟೋ ತೆಗಿಬೇಕಿತ್ತು. ಸೊ ನಿಜವಾಗ್ಲೂ ಎಲ್ಲನೂ ಮಾಡ್ಬೋದು, ಬಟ್ ಈ ಮೂರು ಜನ ಮಕ್ಕಳದು ಫೋಟೋನ ಒಟ್ಟಿಗೆ ತಗೋಬೇಕು ಅಂತ ಅಷ್ಟು ಆಸೆ ಇತ್ತು. ಸರಿ, ನಾ ಚೆನ್ನಾಗಿ ಒಂದು ಫೋಟೋನಾದರೂ ಬರಲಿ, ಒಂದು ಸಾವಿರ ಫೋಟೋಸಲ್ಲಿ ಒಂದೇ ಒಂದು ಫೋಟೋ ಚೆನ್ನಾಗಿ ಬರಲಿ ಅಂತ. ಅದು ಬಂತ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್, ನೋಡಬೇಕು. ಸೊ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ನಾವು ಅವ್ರನ್ನ ಎಂಟರ್ಟೈನ್ ಮಾಡ್ತಾ ಇದ್ವಿ. ಮಿಯಾವ್ ಮಿಯಾವ್ ಅಂತ ಇದ್ವಿ, ಬೌ ಬೌ ಅಂತ ಇದ್ವಿ, ಅಂಬ ಅಂತ ಇದ್ವಿ, ಯಾವ ಥರದ್ದಾಗೋದು ಎಲ್ಲ ಥರದ್ದು ಎಂಟರ್ಟೈನ್ ಮಾಡಿದ್ರು. ಚೆನ್ನಾಗಿ ಪೋಸ್ ಕೊಡಲಿ, ಸ್ಮೈಲ್ ಕೊಡಲಿ ಅಂತ. ಸೊ ನಿಮ್ಗೆ ಅದು ಮುಂದೆ ನೋಡೋಕೆ ಸಿಗುತ್ತೆ ನೋಡಿ.
ಬಂತು ಮಿಯಾ, ಬಂತು ಮಿಯಾ, ಅಲ್ಲಿ ಮಿಯಾ ಬಂತು.
ಮಿಯಾ
ಓ
ಮಿಯಾ ಎಲ್ಲಿ ಬಂತು ಮಿಯಾ?
ಏ
ಏ ಮಿಯಾ, ಹೋಗು ಹೋಗು, ಏ ಹೋಗು
ಹೋಗಿ ಹೋಗಿ.
ಲಚ್ಚು ಬಾಯಿಂದ ಕೈ ತೆಗಿ, ಲಚ್ಚು ಬಾಯಿಂದ ಕೈ ತೆಗಿ.
ಮಿಯಾ, ಹೋಗು ಹೋಗು, ಓಡ್ಸಮ್ಮ ಮಿಯಾನ.
ಸಿಂಬ ಇಲ್ಲಿ, ಲಡ್ಡು ಇಲ್ಲಿ, ಲಡ್ಡು ಸಿಂಬ.
ಏ ಹೋಗು ಹೋಗು ಅಲ್ಲ ಮಿಯಾ. ಲಡ್ಡು ಲಡ್ಡು ಇಲ್ಲಿ ನೋಡಿ,
ಕುತ್ಕೊಳ್ಳೋ, ಫೋಟೋ ತೆಗಿಬೇಕಾ ನಂದು?
ಇಲ್ಲಿ ಮಿಯಾ ಬಂತು.
ಇಲ್ಲ ಇಲ್ಲ.
ಬತ್ತು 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 ಬತ್ತು.
ಪೊಲೀಸ್ ಇಲ್ಲಿ, ಪೊಲೀಸ್ ಪೊಲೀಸ್ ಏ ಮಿಯಾ ಬಂತು ಇಲ್ಲಿ, ಮಿಯಾ ಮಿಯಾ ಮಿಯಾವ್
ಹಾ, ಅಷ್ಟೇ ಅಷ್ಟೇ ಆಗುತ್ತೆ ಆಗುತ್ತೆ.
ಏ ನಮ್ ನಂದು ನನ್ ಗಂಡನೊಂದು ಫೋಟೋ ತೆಗಿ, ಒಂದೂ ಇಲ್ಲ.
ತೆಗಿತ ಬೇಗ ಬಾ, ನಿಮಿಷ ಆಗುತ್ತೆ.
ಮಿಯಾವ್ ಮಿಯಾವ್, ಎಲ್ಲಿ ಬಂತು
ಹಾ,
ಒಂದ್ರಲ್ಲಾದ್ರೂ ನೆಟ್ಟಗ್ ನೋಡ್ತಾರೆ ಇವ್ರುಗಳು.
ಮಿಯಾ?
ಏನೋ ಸುಮಾರಾಗಿ ಬಂದೈತಲ್ಲ ಬಿಡು ಸಾಕು.
ಹ್ಮ್ ಒಂದೆರಡು ಬಂದದ, ಒಂದೇ ಒಂದ್ಸಲ ಬೆಕ್ಕನ್ನ ಕಂಡ್ಬಿಟ್ಟೆ ಅಷ್ಟೇ ನೋಡು.
ತೋರ್ಸು.
ಏ ಬನ್ರಿ.
ಹ್ಮ್ ಮಿಯಾ.
ಓಕೆ, ಸೊ ಇಲ್ಲಿ ನೋಡ್ಬೋದು ನಮ್ಮ ಡ್ಯಾಡಿ ಬಂದಿದ್ದಾರೆ, ನಮ್ಮ ಅಪ್ಪ ಬಂದಿದ್ದಾರೆ, ಹಾಗೂ ಚಂದನ್ ಅವ್ರು ಕೂಡ ಬಂದಿದ್ದಾರೆ. ಸೊ ಡ್ಯಾಡಿ ಅಂದರೆ ಅವಾಗ ಜಸ್ಟ್ ಕೇಕ್ ಕಟ್ಟಿಂಗ್ ಆಗಿತ್ತು. ಕೇಕ್ ಕಟ್ಟಿಂಗ್ ಆಗಿ ಒಂದು ಐದು ಹತ್ತು ನಿಮಿಷಕ್ಕೆ ಡ್ಯಾಡಿ ಬಂದರು. ಅಂದರೆ ಮಳೆ ಇತ್ತು ತುಂಬ, traffic and more over market ಕಡೆ ಹೋಗಿದ್ರಲ್ವಾ, ಸೊ ತುಂಬಾ ಲೇಟ್ ಆಯಿತು. ಡ್ಯಾಡಿಗೆ ಹೇಳಿದೆ, ಡ್ಯಾಡಿ ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ನೀನು ಮನೆಗೆ ಬರಬೇಕು ಊಟಕ್ಕೆ ಅಂತ ಹೇಳಿದೆ. ಸರಿ ಆಯಿತು ಅಂತ ಮನೆಗೆ ಬಂದರು ಫ್ರೆಂಡ್ಸ್. ಇದು ನಂಗೆ ಡ್ಯಾಡಿ ಏನು ಏನಪ್ಪ ಅಂದರೆ ಡ್ಯಾಡಿ ಬರಬೇಕು ಅಷ್ಟೇ, ನೀನು ಕೇಕ್ ಕಟ್ಟಿಂಗ್ ಆದರೂ ಆದ್ಮೇಲೆ ಆದಮೇಲಾದರೂ ಬಾ ಅಥವಾ ಮುಂಚೆನೂ ಅದು ಬಾ, ಬಟ್ ನೀನು ಮನೆಗೆ ಬರಬೇಕು ಅಷ್ಟೇ ನಂದು ಮೋಟಿವ್ ಇದ್ದಿದ್ದು. ಸೊ ಬಂದರು.
ರಮ, ಫಸ್ಟ್ ಒಂದು ಹಿಂಗೆ ಹಾಕೊಂಡು.
ಹ್ಮ್ ನೀ ಕೊಟ್ಟಲ್ಲಪ್ಪ. ರಮ್ಯಾ, ರಮ್ಯಾ ಎಲ್ಲೈತಮ್ಮ?
ಹಾ, ಇಲ್ಲೇ ಇಲ್ಲೇ.
ರಮ್ಯಾ ಎಲ್ಲೈತೆ? ಇಲ್ಲೆಲ್ಲ ಐತಂತೆ ನೋಡೋದು. ಹೂವ ಐತಲ್ಲ ಬಾಕ್ಸಲ್ಲಿ ಎಲ್ಲ ಹಾಕ್ಬಿಟ್ರು.
ಇಲ್ಲ ಇಲ್ಲ, ಬಾ.
ಇಲ್ಲಿ ಇತ್ತಲ್ಲ ಹೂವ, ಎತ್ತಾಕ್ಬಿಟ್ರ ಹೂವನ? ಕನಕಾಂಬ್ರ ಐತಲ್ಲ ರಮ್ಯಾ, ಕನಕಾಂಬ್ರ ಐತಲ್ಲ ಎಲ್ಲೇ?
ಅಲ್ಲೇ ಬಾಕ್ಸ್ ಅಲ್ಲಿ ಇತ್ತಲ್ಲ.
ಕನಕಾಂಬರ ಇಟ್ಬಿಟ್ಟೆ, ಮಲ್ಲಿಗೆ ಬಿಡು, ಮಲ್ಲಿಗೆ ಎಲ್ಲ ಆಯ್ತು ಅಂತ.
ಒಂದ್ ಪ್ಲಾಸ್ಟಿಕ್ ಬಾಕ್ಸ್ ಇತ್ತಲ್ಲ, ಅದ್ರಲ್ಲಿ ಇಟ್ಕೋ.
ಬಿಡಿ, ಪರವಾಗಿಲ್ಲ ಆಂಟಿ ಮತ್ತೆ.
ಇಲ್ಲಮ್ಮ, ಈ
ಅಯ್ಯೋ, ಅಲ್ಲಿ ಮಧ್ಯೆ ಅಲ್ಲಿ ಕೊಟ್ಟಿರೋ.
ಓಕೆ ಫ್ರೆಂಡ್ಸು, ಊಟ ಎಲ್ಲ ಆದಮೇಲೆ, ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ, ಎಲ್ಲನೂ ಆದಮೇಲೆ, ಆಟ ಮಾತುಕತೆ ಎಲ್ಲ ಆದಮೇಲೆ ಇವಾಗ ಇನ್ನೇನು ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀವಿ, ಇನ್ನೇನು ಹೊಡ್ತಾರೆ ಇವಾಗ. ಸೊ ಅರ್ಶಿನ ಕುಂಕುಮ ನಂದುನೇ ಕೊಡ್ತಿರೋದು. ಸೊ ಅಷ್ಟೇ ಫ್ರೆಂಡ್ಸ್ ಈ ಒಂದು ವ್ಲಾಗ್. ಸೊ ತುಂಬ ಜನ birthday vlog birthday vlog ಕೇಳ್ತಾ ಇದ್ರಿ. ಸೊ birthday vlog ತೋರಿಸಿದ್ದೀನಿ. ಸೊ ತುಂಬ ಜನ ಇಷ್ಟ ಕೂಡ ಪಟ್ರಿ, ಎಷ್ಟೊಂದು ಜನ ಕಾಮೆಂಟ್ಸ್ ಮಾಡಿದ್ದೀರಾ ಹ್ಯಾಪಿ birthday ಹ್ಯಾಪಿ birthday ಅಂತ. ಸೊ ಒಂದೊಂದಾಗಿ ರಿಪ್ಲೈ ಮಾಡ್ತಾ ಇದ್ದೀನಿ. Thank you so much, special thanks from Laddu. So ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ನನಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರು ಕನ್ನಡ ಯೂಟ್ಯೂಬರ್ಸ್ಗೂ ನೀವು ಸಪೋರ್ಟ್ ಮಾಡಿ, ಇನ್ನೂ ಜಾಸ್ತಿ ಬೆಳೆಯೋಣ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಎಸ್, ಲಾಸ್ಟಲ್ಲಿ ಮತ್ತೆ ಹೇಳ್ತಾ ಇದ್ದೀನಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.